ಮಂಡ್ಯದಲ್ಲಿ ಕೇಂದ್ರ ಸಚಿವ ಕುಮಾರಸ್ವಾಮಿಯವರ ಕಾಲಿಗೆ ಕಾಂಗ್ರೆಸ್ ಶಾಸಕ ಬಿದ್ದಿದ್ದಾರೆ. ದಿಶಾ ಸಭೆಗೆ ಬರ್ತಾ ಇದ್ದಂತೆ HD ಕುಮಾರಸ್ವಾಮಿಯವರ ಕಾಲು ಮುಟ್ಟಿ ನಮಸ್ಕಾರ ಮಾಡಿದ್ದಾರೆ ಕಾಂಗ್ರೆಸ್ ಶಾಸಕ ಗಣಿಗ ರವಿಕುಮಾರ್. ಕುಮಾರಸ್ವಾಮಿ ಅಧ್ಯಕ್ಷತೆಯಲ್ಲಿ ನಡೆದಂತಹ ದಿಶಾ ಸಭೆ ಆರಂಭಕ್ಕೂ ಮುನ್ನವೇ HD Kumaraswamy ಕಾಲಿಗೆ ಕಾಂಗ್ರೆಸ್ ಶಾಸಕ ಬಿದ್ದು ಆಶೀರ್ವಾದ ಪಡ್ಕೊಂಡಿದ್ದಾರೆ. ಮಂಡ್ಯ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಗಾಣಿಗ ರವಿ.
HD
kumaraswamy ಕಾಲು ಮುಟ್ಟಿ ನಮಸ್ಕಾರ ಮಾಡಿದ್ದಾರೆ ಕಾಂಗ್ರೆಸ್ ಶಾಸಕ ಗಣಿಗ ರವಿಕುಮಾರ್. ಕುಮಾರಸ್ವಾಮಿ ಅಧ್ಯಕ್ಷತೆಯಲ್ಲಿ ನಡೆದಂತಹ ದಿಶಾ ಸಭೆ ಆರಂಭಕ್ಕೂ ಮುನ್ನವೇ HD Kumaraswamy ಕಾಲಿಗೆ ಕಾಂಗ್ರೆಸ್ ಶಾಸಕ ಬಿದ್ದು ಆಶೀರ್ವಾದ ಪಡ್ಕೊಂಡಿದ್ದಾರೆ. ಮಂಡ್ಯ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಗಾಣಿಗ ರವಿ.
HD
kumaraswamy ಕಾಲು ಮುಟ್ಟಿ ನಮಸ್ಕಾರ ಮಾಡಿದ್ದಾರೆ ಕಾಂಗ್ರೆಸ್ ಶಾಸಕ ಗಣಿಗ ರವಿಕುಮಾರ್. ಕುಮಾರಸ್ವಾಮಿ ಅಧ್ಯಕ್ಷತೆಯಲ್ಲಿ ನಡೆದಂತಹ ದಿಶಾ ಸಭೆ ಆರಂಭಕ್ಕೂ ಮುನ್ನವೇ HD Kumaraswamy ಕಾಲಿಗೆ ಕಾಂಗ್ರೆಸ್ ಶಾಸಕ ಬಿದ್ದು ಆಶೀರ್ವಾದ ಪಡ್ಕೊಂಡಿದ್ದಾರೆ. ಮಂಡ್ಯ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಗಾಣಿಗ ರವಿ.
ಇದು Asianet news network ಪ್ರಸ್ತುತಿ.